ಮಾನ್ಯ ಯತ್ನಾಳ್ ಸಾಹೇಬ್ರಿಗೆ ಹೇಳಕ್ ಬಯಸ್ತೀನಿ ನಾನು. ಏ ಯತ್ನಾಳರೇ, ಮಿಸ್ಟರ್ ಯತ್ನಾಳ್, ಕೇಳ್ಕೊ, ಇದು ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋದು. ಅದು ನಿಮ್ಮಪ್ಪನ ಆಸ್ತಿನೂ ಅಲ್ಲ, ನನ್ನಪ್ಪನ ಆಸ್ತಿನೂ ಅಲ್ಲ.
ಮುಂದಿನ ಸಲ ಸಾಬ್ರು ಈ ಬಿಜಾಪುರ ಎಮ್ ಎಲ್ ಎ ಆಗ್ತಾರೆ. ಏ Zameer ಅಹಮದ್ ಖಾನ್ ದಮ್ ಇದ್ರೆ ನೀನೇ ಬಂದು ನಿಂದ್ರ ನನ್ನ ವಿರುದ್ಧ.
ಯೇ ದೋಸ್ತಿ ಹಮ್ ನಹೀಂ ತೋಡೆಂಗೆ.
ಇಬ್ಬರನ್ನೂ ತರಾಟೆಗೆ ತೆಗೆದುಕೊಳ್ಳೋ ವಿಡಿಯೋ ಅಲ್ಲ ಇದು. ಇಬ್ಬರು ಸರಿಯಾಗಿ ಮಾಡಿದ್ದಾರೆ, ಮತ್ತದೇ ಸತ್ಯ ಅಂತ ಹೇಳಕ್ ನಾ ಬಂದಿರೋದು. ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಮತ್ತೆ Zameer ಅಹಮದ್ ಅವರು ಮತ್ತೆ ಯತ್ನಾಳ್ ಅವರು ಸುವರ್ಣಸೌಧದಲ್ಲಿ ಒಟ್ಟಿಗೆ ಕೂತ್ಕೊಂಡು ತುಂಬ ಮಾತುಕತೆ ನಡೆಸಿದ್ರು. Zameer ಅಹಮದ್ ಅವ್ರು ಬರ್ಕೊಂಡಿದ್ರು, ಏನೋ ಬಿಜಾಪುರದಲ್ಲಿ ಯತ್ನಾಳ್ ಅವರ ಕ್ಷೇತ್ರಕ್ಕೆ ಏನೋ ಡೆವಲಪ್ಮೆಂಟ್ ಆಗ್ಬೇಕಂತೆ, ಅದಕ್ಕೆ ಸಂಬಂಧಪಟ್ಟಂಗೆ ವಸತಿ ಸಚಿವರು ಡಿಸ್ಕಷನ್ ಮಾಡಿದ್ದಾರೆ ಅಂತ ಬರ್ಕೊಂಡ್ರು. Zameer ಅಹಮದ್ ಅವರು ಹೆಲ್ಪ್ ಕೂಡ ಮಾಡ್ತಾರೆ, ಯತ್ನಾಳ್ ಅವರು ಹೆಲ್ಪನ್ನು ಪಡ್ಕೋತಾರೆ. ಹೀಗೆ ನಡಿಬೇಕಲ್ಲ ರಾಜಕಾರಣ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಅನ್ನೋ ಕಾರಣಕ್ಕೆ ಬಿಜೆಪಿ ಶಾಸಕರಿರುವ ಕ್ಷೇತ್ರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಬಾರ್ದು, ನಾಳೆ ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಕಾಂಗ್ರೆಸ್ ಶಾಸಕರಿರುವಂಥ ಕ್ಷೇತ್ರಕ್ಕೆ ಅನುದಾನ ಬಿಡುಗಡೆ ಮಾಡಬಾರ್ದು, ಈ ಥರ ದ್ವೇಷ ಮಾಡ್ತಾ ಹೋದ್ರೆ ರಾಜ್ಯವನ್ನು ನಡ್ಸೋಕ್ಕಾಗಲ್ಲ. ಕರೆಕ್ಟಾಗಿದೆ, ಯತ್ನಾಳ್ ಹೋಗಿದ್ದು ಸರಿ ಇದೆ, ಬೇಡಿಕೆ ಇಟ್ಟಿದ್ದು ಸರಿ ಇದೆ, Zameer ಅಹಮದ್ ಮಾಡಿಕೊಡ್ತೀನಿ ಅಂದಿದ್ದು ಸರಿ ಇದೆ. ಹೀಗೆ ನಡಿಬೇಕದು, ಸರಿಯಾಗಿದೆ. ಅದೇನು ಬಹಳ ದೊಡ್ಡ ಘೋರ ಅಪರಾಧ ಆಯಿತು ಅಂತ ಹೇಳ್ಬಿಟ್ಟು ಯಾರ್ಯಾರೋ ಏನೇನೋ ಮಾತಾಡ್ತಾ ಇದ್ರು, ಏನು ತಪ್ಪಿಲ್ಲ, ಸರಿ ಇದೆ ಅದು, ಅದೇ ಫ್ಯಾಕ್ಟು. ಜನರ ಮುಂದೆ ತೌಡು ಕುಟ್ಟುವಂತ ಭಾಷಣವನ್ನ ಮಾಡ್ಬೇಕಾದ್ರೆ ಚಪ್ಪಾಳೆ ತಟ್ಟಿ ಸಿಳ್ಳೆ ಹೊಡಿತಿರಲ್ಲ, ಏ Zameer ಯಾವ ನಿಶಾನ, ಯತ್ನಾಳ್ ಬೈತಾ ಇದ್ದಿದ್ದು ಜಮೀರ್ಗೆ, ಒಕಪ್ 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 ಒಕಪ್.
ಮಾನ್ಯ ಯತ್ನಾಳ್ ಸಾಹೇಬ್ರಿಗೆ ಹೇಳಕ್ ಬಯಸ್ತೀನಿ ನಾನು. ಏ ಯತ್ನಾಳರೇ, ಮಿಸ್ಟರ್ ಯತ್ನಾಳ್, ಕೇಳ್ಕೊ, ಇದು ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋದು. ಅದು ನಿಮ್ಮಪ್ಪನ ಆಸ್ತಿನೂ ಅಲ್ಲ, ನನ್ನಪ್ಪನ ಆಸ್ತಿನೂ ಅಲ್ಲ.
ಮುಂದಿನ ಸಲ ಸಾಬ್ರು ಈ ಬಿಜಾಪುರ ಎಮ್ ಎಲ್ ಎ ಆಗ್ತಾರೆ. ಏ Zameer ಅಹಮದ್ ಖಾನ್ ದಮ್ ಇದ್ರೆ ನೀನೇ ಬಂದು ನಿಂದ್ರ ನನ್ನ ವಿರುದ್ಧ.
ವಕ್ಫ್ ಅನ್ನಕ್ ಬರಲ್ಲ, ವಕಪ್ಪು ವಕಪ್ ವಕಪ್ ವಕಪ್.
ಅಲ್ಲಿ ಹದಿನಾರು ಸಾವಿರ ಎಕರೆ ವಕ್ಫ್. Zameer ಅಹಮದ್ ಖಾನ್ ಬೀದರ್ನಿಂದ ಚಾಲೂ ಮಾಡ್ದ ವಕ್ಫ್ ವಕ್ಫ್ ಎಲ್ಲ ನಮ್ಮ ಆಸ್ತಿ.
ಏ Zameer ಬೈದಿದ್ದೆ ಬೈದಿದ್ ಬೈದಿದ್ದೆ ಬೈದಿದ್, ಸಿಳ್ಳೆ ಚಪ್ಪಾಳೆ. ಪಾಕಿಸ್ತಾನ ಕಳಿಸ್ತೇವೆ, ಪಾಕಿಸ್ತಾನ ಕಳಿಸ್ತೀವಿ, ಪಾಕಿಸ್ತಾನ ಕಳಿಸ್ತೀವಿ, ಪಾಕಿಸ್ತಾನ ಕಳಿಸ್ತೀವಿ. ಯಾರು ನಾವು ಮುಸಲ್ಮಾನರನ್ನ?
ಸ್ವಾಮಿ ಹೊಕ್ಕಬಾರ್ದು, ಹೊಕ್ಕಿ ಅಂದ್ರೆ ಪಾಕಿಸ್ತಾನ ಕಡೆ ಹೋಗ್ಬೇಕು, ಸುಮ್ಮನೆ ನಾಯಿ ಹಂಗೆ ನಮ್ ದೊಡ್ಡ ಇರ್ಬೇಕು.
ಜಮೀರಿಗೆ ಬೈಯುವ ಬರೋದಲ್ಲಿ ವಕಪ್ ವಕಪ್ ಅಂತ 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 ಹೇಳ್ಬಿಟ್ಟು ಸಾಬ್ರನ್ನ ಪಾಕಿಸ್ತಾನ ಕಳಿಸ್ತೀವಿ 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 ಕಳಿಸ್ತೀವಿ. ಯತ್ನಾಳ್ ಅವರೇ, ನೀವು ಪಾಕಿಸ್ತಾನಕ್ಕೆ ಕಳಿಸುವ ಸಾಬ್ರಲ್ಲಿ Zameer ಅಹಮದ್ ಅವರು ಇರ್ತಾರಾ? ಏ ನೋ ನೋ ನೋ, ಚಾನ್ಸೇ ಇಲ್ಲ. Zameer ನಮ್ಮ ಬಿಜಾಪುರ ಡೆವಲಪ್ಮೆಂಟ್ಗೆ ಅನುದಾನ ಎಲ್ಲ ಕೊಡ್ತಿದಾರಪ್ಪ, ಮಂತ್ರಿ ಮಿನಿಸ್ಟ್ರು, ಏ ನಮ್ಮ ಫ್ರೆಂಡು. Zameer ಅವರನ್ನ ಹೊರತುಪಡಿಸಿ ಬೇರೆಲ್ಲ ಮುಸಲ್ಮಾನರನ್ನ ನಾನು ಪಾಕಿಸ್ತಾನಕ್ಕೆ ಕಳಿಸ್ತೀನಿ ಅನ್ನುವಂಥ ತೀರ್ಮಾನಕ್ಕೆ ಈಗ ಬಂದಿರಬಹುದು ಯತ್ನಾಳ್ ಅವರು. ಮೂರ್ಖರ ರಾಜಕಾರಣನೇ ಇಷ್ಟು. ಸ್ಟೇಜ್ ಸಿಕ್ಕಿದಾಗ ಯತ್ನಾಳ್ ಜಮೀರ್ಗೆ, Zameer ಯತ್ನಾಳ್ಗೆ ಬೈತಾನೆ ಇರ್ತಾರೆ.
ಮಾನ್ಯ ಯತ್ನಾಳ್ ಸಾಹೇಬ್ರಿಗೆ ಹೇಳಕ್ ಬಯಸ್ತೀನಿ ನಾನು. ಏ ಯತ್ನಾಳರೇ, ಮಿಸ್ಟರ್ ಯತ್ನಾಳ್, ಕೇಳ್ಕೊ, ಇದು ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋದು. ಅದು ನಿಮ್ಮಪ್ಪನ ಆಸ್ತಿನೂ ಅಲ್ಲ, ನನ್ನಪ್ಪನ ಆಸ್ತಿನೂ ಅಲ್ಲ.
ಮುಂದಿನ ಸಲ ಸಾಬ್ರು ಬಿಜಾಪುರ ಎಮ್ ಎಲ್ ಎ ಆಗ್ತಾರೆ. ಏ Zameer ಅಹಮದ್ ಖಾನ್ ದಮ್ ಇದ್ರೆ ನೀನೇ ಬಂದ್ ನಿಂದ್ರು ನನ್ನ ವಿರುದ್ಧ.
That is called ರಾಜಕಾರಣ, that is called politics. ಯಾವಾಗ ಬಂತು ಈ ವಕಪ್ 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 ವಕಪ್? ಉಪಚುನಾವಣೆ ಇತ್ತು, ಮಹಾರಾಷ್ಟ್ರ ಚುನಾವಣೆ ಇತ್ತು. ಈ ಸಂದರ್ಭದಲ್ಲಿ ವಕಪ್ ವಕಪ್ ವಕಪ್, ಉಪಚುನಾವಣೆ ಮುಗಿತಿದ್ದಂಗೆ ಎಲ್ಲೋಯ್ತಪ್ಪ ವಕಪ್ಪು? ವಕಪ್, ವೇಕಪ್, ಎದ್ಬಿಡಿ, ಎದ್ದಿ ಸ್ವಲ್ಪ ನಿದ್ರೆಯಿಂದ ಎದ್ದೇಳ್ಬೇಕು ಜನ. ಸಿಳ್ಳೆ ಚಪ್ಪಾಳಿ ಹೊಡೆದ್ಬಿಟ್ಟು ಈ ವರ್ಷ ಬರ್ತೀವಿ, ಮುಂದಿನ ವರ್ಷ ಹೊಡಿತೀವಿ. ಮೊನ್ನೆ ಶ್ರೀರಂಗಪಟ್ಟಣದಲ್ಲಿ ಯಾವುದು ಹನುಮ ಜಯಂತಿ ಸಂಕೀರ್ತನ ಯಾತ್ರೆ ಸಂದರ್ಭದಲ್ಲಿ ಜಾಮಿಯಾ ಮಸೀದಿನ ಮುಂದಿನ ವರ್ಷ ಹೊಡಿತೀವಿ ಅಂತ ಯಾರು ಘೋಷಣೆ ಕೂಗಿದ್ದು? ಯತ್ನಾಳ್ ಮಕ್ಕಳು ಯಾರು ಕಾಣಿಸಿಲ್ಲಪ್ಪ. ಈ ಸಿಳ್ಳೆ ಚಪ್ಪಾಳೆ ಹೊಡಿತಾವಲ್ಲ ಆ ಆ ಕ್ಯಾಟಗರಿಗಳು ಎಲ್ಲ ಹೋಲ್ಸೇಲ್. ಯಾವ ಲೀಡರ್ ಮಕ್ಕಳು ಇರಲಿಲ್ಲ, ಯಾವ ಲೀಡರ್ ಇರಲಿಲ್ಲ ಗುಂಪಲ್ಲಿ. ಸಿಳ್ಳೆ ಚಪ್ಪಾಳೆ ಹೊಡೆಯೋರು, ಸಾವಿರ ಪಾಕಿಸ್ತಾನ ಕಳಿಸ್ತೀವಿ, ಓ ಹೊಡಿ ಚಪ್ಪಾಳೆ, ಹೊಡಿ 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 ಹಲಗಿ, ಹೊಡೀರಿ ಹಲಗಿ. ಅಲ್ಲಿ ಒಟ್ಟಿಗೆ ಕೂತ್ಕೊಂಡು ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡು, ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡು. ರಾಜಕಾರಣದಲ್ಲಿ ಅದೇನೇ ವೈರುಧ್ಯಗಳಿದ್ದರೂ ನಾವು ವೈಯಕ್ತಿಕವಾಗಿ ಶತ್ರುಗಳಲ್ಲ ಅನ್ನುವಂಥ ಮೆಸೇಜನ್ನ ಅವ್ರು ಪಾಸ್ ಮಾಡಿದ್ದಾರೆ. ಇಬ್ಬರನ್ನೂ ತರಾಟೆಗೆ ತೆಗೆದುಕೊಳ್ಳೋ ವಿಡಿಯೋ ಅಲ್ಲ ಇದು. ಇಬ್ರು ಸರಿಯಾಗಿ ಮಾಡಿದ್ದಾರೆ, ಮತ್ತದೇ ಸತ್ಯ ಅಂತ ಹೇಳಕ್ ನಾ ಬಂದಿರೋದು. ನಿಮ್ಗೆ ಅರ್ಥ ಆಗ್ಬೇಕದು. ರಾಜಕೀಯ ವೈರುಧ್ಯಗಳೇನೇ ಇರಲಿ, ಸೈದ್ಧಾಂತಿಕ ಸಂಘರ್ಷಗಳೇನೇ ಇರಲಿ, ವೈಯಕ್ತಿಕ ದ್ವೇಷ ಬೇಡ. ಅವ್ರು ಯಾರ ದಾರಿಲಿ ಬರ್ತಾ ಇರೋಂಥ ಮುಸಲ್ಮಾನರ ಅಡ್ಡ ಹಾಕಿ ಜೈ ಶ್ರೀರಾಮ್ ಹೇಳು ಅಂತ ಹೇಳ್ಬಿಟ್ಟು ಒತ್ತಾಯಿಸೋದು.
ಲೋಡ್ಗಟ್ಲೆ ದನದ ಮಾಂಸವನ್ನ ರಫ್ತು ಮಾಡ್ತಾ ಇದೆ ಯಾರು? ನಿಮ್ ಡ್ಯಾಡಿಗಳೇ. ಅವನ್ಯಾರ ರೈತ ಒಂದು ಬಡಕಲು ಎತ್ತನ ಒಂದಿಷ್ಟು ರೇಟಿಗೆ ಮಾರ್ತಾನೆ. ಆ ಆ ದುಡ್ಡಿಂದ ಆತನಿಗೆ ಏನೋ ಸ್ವಲ್ಪ ಅನುಕೂಲಗಳಾಗ್ತವೆ, ಆ ದುಡ್ಡಿಂದ ಆತನ ಜೀವನ ನಡೆಯುತ್ತೆ. ಅವರ ಅಡ್ಡ ಹಾಕಿ ಹೊಡೆಯೋದು ಬಡಿಯೋದು ಹೆಚ್ಚು ಕಮ್ಮಿ ಕೊಂದೇ ಬಿಟ್ಟಿದ್ದೀರಿ. ಎಷ್ಟೋ ಕೇಸ್ಗಳಾಗಿದೆ. ಕಾಮನ್ ಸೆನ್ಸೇ ಇಲ್ಲ. ದೊಡ್ಡ ಮಟ್ಟದಲ್ಲಿ ದುಡ್ಡು ಮಾಡ್ತಿರೋನು ಯಾರು? ಅದೇ ವಿಚಾರದಲ್ಲಿ ರಾಜಕೀಯವನ್ನ ಮಾಡ್ತಿರೋನು ಯಾರು? ಯಾಕೆ ಈ ಸೂಕ್ಷ್ಮತೆ ನಮ್ಮಲ್ಲಿ ಇಲ್ಲ? ಇದ್ರ ಬಗ್ಗೆ ಕಾಮನ್ ಸೆನ್ಸೇ ಇಲ್ಲ. ಅಲ್ ಕಬೀರ್ ಅನ್ನೋ ಹೆಸರಿನಲ್ಲಿ ದೊಡ್ಡ ಮಟ್ಟದಲ್ಲಿ ದನದ ಮಾಂಸವನ್ನ ರಫ್ತು ಮಾಡ್ತಿರೋದು ಯಾವ ಇಡಿಯಟ್ಟು? ಅವನು ಯಾವ ಪಕ್ಷಕ್ಕೆ ಸೇರಿದವನು? ಹ್ಮ್ ಓದಕ್ಕೆ ಹೋಗಲ್ಲ. ವಾಟ್ಸಪ್ ಯೂನಿವರ್ಸಿಟಿಗೆ ಜನಿಸಿದಂತಹ ಪಿಂಡಗಳು. ಹೆಂಗೆ ಹೇಳೋಣ, ಎಷ್ಟು ಹೇಳೋಣ ಇವರಿಗೆ? ಹೇಳಿ ಹೇಳಿ ಸಾಕಾಗೋಯ್ತು. Yatnal Zameer ಅಕ್ಕಪಕ್ಕ ಕೂತ್ರು, ಒಟ್ಟಿಗೆ ಊಟ ಮಾಡಿದ್ರು, ಒಟ್ಟಿಗೆ ಮಲಗಿದ್ರು. ಮಲಗಿದ್ರು ಅಂದ್ರೆ ನೀವು ಬರೀ ಬ್ಯಾಡೆ ಥಿಂಕ್ ಮಾಡಿಬಿಡಿ, ಒಟ್ಟಿಗೆ ಮಲಗ್ತಾರಂತೆ, ಹಂಗಲ್ಲ. ಅದೇನೇ ಮಾಡ್ರು ಸರಿ ಇದೆ, ಅವ್ರು ಕರೆಕ್ಟ್ ಇದ್ದಾರೆ. ಹಾಗೆ ನೀವಿರಿ. ಅವರ ದ್ವೇಷವನ್ನು ತುಂಬ್ತಾರೆ, ಅವರು ಒಗ್ಗಟ್ಟಾಗಿರ್ತಾರೆ. ದ್ವೇಷವನ್ನು ತುಂಬಿಸ್ಕೊಂಡವ್ರು ನೀವು ಕತ್ತಿ ಗುರಾಣಿ ಕಲ್ಲುಗಳನ್ನು ಹಿಡ್ಕೊಳ್ತೀರಿ. ಇಬ್ರಿಗೂ, ಎರಡು ಧರ್ಮದವರಿಗೂ ಸೇರಿಸಿ ಹೇಳೋದು ನಾವು. ಎರಡು ಕಡೆಯ ಪ್ರಚೋದನೆಗೆ ಶರಣಾಗತಿ ಆಗುವಂತಹ, ತಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳುವ ನಿಮಗೆ ಹೇಳ್ತಾ ಇರೋದು. ಪ್ರಜೆ ಎಚ್ಚೆತ್ತರೆ ಮಾತ್ರ ಪ್ರಜಾಪ್ರಭುತ್ವ ಉಳಿಯುತ್ತೆ ಅನ್ನುವಂಥ ಗಟ್ಟಿ ನಂಬಿಕೆ ಇರೋನು ನಾವು. ನಮ್ಮನ್ನ ಯಾಮಾರಿಸಿ ನಮ್ಮ ದಿಕ್ಕು ತಪ್ಪಿಸಿ ಅವರು ತುಂಬ ಚೆನ್ನಾಗಿದ್ದಾರೆ, ನೂರಾರು ಸಾವಿರಾರು ಕೋಟಿ ಆಸ್ತಿ ಮಾಡಿಕೊಂಡು. ನಾವು ಉಣ್ಣಕ್ ಗತಿ ಇಲ್ಲ, ಕೇಸ್ ಬಿದ್ದರೆ ಲಾಯರಿಗೆ ಕೊಡಕ್ ದುಡ್ಡಿಲ್ಲ, ಜೈಲಲ್ಲಿ ಕೊಳೆಯುವಂತ ಪರಿಸ್ಥಿತಿ. ಆದ್ರೂ ಕಾಮನ್ ಸೆನ್ಸ್ ಇಲ್ಲ. ಸಿಳ್ಳ ಚಪ್ಪಾಳೆ ಹೊಡಿ, ಜೈ ಶ್ರೀರಾಮ್, ಅಲ್ಲಾಹು ಅಕ್ಬರ್, ಯೇಸು ಕ್ರಿಸ್ತಂದ ಅಷ್ಟು ಕೇಳ್ ಕೇಳಿ ಬರಲ್ಲಪ್ಪ ಈ ದೇಶದಲ್ಲಿ. ಇವೇ ಸಂಘರ್ಷ ಎರಡು ಬಹುಸಂಖ್ಯಾತ ಸಮುದಾಯಗಳ ನಡುವೆ, ಹಿಂದೂ ಮತ್ತು ಮುಸಲ್ಮಾನರ ನಡುವೆ ಸಂಘರ್ಷ. ಎರಡೂ ಕಡೆ ದೊಡ್ಡ ಜನಸಂಖ್ಯೆ ಇರೋದ್ರಿಂದ ಎರಡೂ ಕಡೆ ಜನಸಂಖ್ಯೆ ರಾಜಕಾರಣದ ಬಹಳ ದೊಡ್ಡ ಅಸ್ತ್ರ. ಹಾಗಾಗಿನೇ ಇವರಿಬ್ಬರನ್ನ ರಾಜಕಾರಣಕ್ಕೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಹಿಂಡಿ ನೀರು ತೆಗೆದು ಬಿಸಾಕ್ತಿದ್ದಾರೆ. ಹತ್ತೇ ಹತ್ತು ನಿಮಿಷ ನಿಷ್ಕ್ರಿಯಗೊಂಡಿರುವಂಥ ನಿಮ್ಮ ಮೆದುಳಿಗೆ ಕೆಲಸ ಕೊಡಿ. ಇಷ್ಟು ಮಾತ್ರ ಹೇಳೋದಕ್ಕೋಸ್ಕರ ಯೇ ದೋಸ್ತಿ ಹಮ್ ನಹಿ ತೋಡೆಂಗೆ ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊ ಬಂದಿದ್ದೀನಿ.